ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಇದೀಗಲೇ ಶುರುವಾಗಿದೆ. ಇನ್ನು ಮೊದಲನೇ ವಾರದಲ್ಲೇ ತುಂಬಾ ಕ್ಯೂರಿಯಾಸಿಟಿಯನ್ನು ಕೂಡ ಮೂಡಿಸಿತ್ತು. ಮೊದಲನೇದಾಗಿ ಹೇಳೋದಾದರೆ, ಒಂಟಿ ಜಂಟಿ ಅನ್ನುವಂಥ ಕಾನ್ಸೆಪ್ಟ್ ಒಂದು ಹೋದ ಸರಿ ಸ್ವರ್ಗ ನರಕ ಇತ್ತು, ಆ ಥರ ಕಾನ್ಸೆಪ್ಟ್ ಅಂತಲೇ ಹೇಳಲಾಗ್ತಾಯಿದೆ. ಇನ್ನು ಒಂಟಿ ಕೈಯಲ್ಲಿ ಒಂಟಿಗಳ ಕೈಯಲ್ಲಿ ಎಲ್ಲ ರೀತಿಯ ಅಧಿಕಾರ ಕೂಡ ಇದೆ. ಇನ್ನು ಜಂಟಿಗಳು ಸೇವಕರಂತೆ ಇದ್ದಾರೆ. ಈ ಒಂಟಿ ಜಂಟಿ ಟಾಸ್ಕ್ನಲ್ಲಿ ನೀಡಿದಂಥ ಮೊದಲ ಟ್ವಿಸ್ಟ್ ಏನಂದರೆ, ರಕ್ಷಿತಾ ಅವರು ಅವರು ತುಳುನಾಡಿನವರಾಗಿದ್ದು, ಅವರು ಒಳಗೆ ಬಂದು ಒಂದೇ ರಾತ್ರಿಯಲ್ಲಿ ಕೂಡ ಅವರಿಗೆ ಜೋಡಿ ಸಿಗದೆ ಅವರು ವಾಪಸ್ ಹೋಗಿರುವಂಥದ್ದು. ಇನ್ನು ಎರಡನೇದಾಗಿ, ಮನೆಯ ಎಲ್ಲ ರೀತಿಯ ದಿನಸಿ ಸಾಮಾನುಗಳನ್ನು ಕ ತಗೊಳ್ಳುವಂತಹ ಪವರ್ ಒಂಟಿಗಳ ಕೈಯಲ್ಲಿ ಮಾತ್ರ ಇರುತ್ತೆ. ಈ ಸರದಿಯಲ್ಲಿ ಒಂಟಿಯಾಗಿರುವಂಥ ಮಲ್ಲಮ್ಮ ಅವರು ಮುಂದೆ ಬಂದು, ಬಿಗ್ ಬಾಸ್ ನೀಡಿದ ಯಾವುದೇ ಆದೇಶಗಳು ಅವರಿಗೆ ಅರ್ಥವಾಗುವುದಿಲ್ಲ. ಇವರು ಹಳ್ಳಿಯಿಂದ ಬಂದ ಕಾರಣ ಇವರಿಗೆ ಯಾವುದೇ ರೀತಿಯ ಆದೇಶ ಅರ್ಥ ಆಗಲ್ಲ. ಇವರೊಂದು ಬ್ಯಾಸ್ಕೆಟನ್ನು ಇಟ್ಟರೂ ಕೂಡ ಅದನ್ನು ಸರಿಯಾಗಿಟ್ಟಿಲ್ಲ ಅನ್ನೋ ಕಾರಣಕ್ಕೆ ಮನೆಯ ಎಲ್ಲ ದಿನಸಿಗಳನ್ನು ಕಟ್ ಮಾಡಲಾಗಿದೆ. ಇದರಿಂದ ಮನೆಯ ಇತರ ಸದಸ್ಯರು ಕೂಡ ಕೋಪಗೊಂಡಿದ್ದಾರೆ. ಇನ್ನು ಇದು ಯಾವ ರೀತಿಯಲ್ಲಿ ಹೋಗುತ್ತೆ, ಮಲ್ಲಮ್ಮ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಇದೊಂದು ರೀಸನ್ ಇಟ್ಕೊಂಡು ಎಲ್ಲವನ್ನು ನೋಡಬೇಕಾಗಿದೆ. ಇನ್ನು ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ನಿಮಗೆ ವಿಶೇಷ ಅನಿಸಿದ್ದು ಏನು ಅನ್ನೋದನ್ನ ಹೇ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.